BIBI FATIMA ನ ಕತಿ ಕೇಳರಿ ಕುಂತ, ಬಡತನ ಕಾಡ್ತಿತ್ರೆ ಅವರಿಗೆ ಪರೀತ.
BIBI FATIMA ನ ಕತಿ ಕೇಳರಿ ಕುಂತ, ಬಡತನ ಕಾಡ್ತೇತ್ರಿ ಅವರಿಗೆ ಪರೀತ.
BIBI FATIMA ನ ಕತಿ ಕೇಳರಿ ಕುಂತ, ಬಡತನ ಕಾಡ್ತಿತ್ರೆ ಅವರಿಗೆ ಪರೀತ.
BIBI FATIMA ನ ಕತಿ ಕೇಳರಿ ಕುಂತ, ಬಡತನ ಕಾಡ್ತೇತ್ರಿ ಅವರಿಗೆ ಪರೀತ.
ಒಂದೇ ಚೀರಿ ಉಡತಿದ್ದಳು ಇಲ್ಲದರ ಹೊರತ, ಅದಕ್ಕ ಹೊಲಗಿ ತ್ಯಾಪಿ 360. ನೆರಮಾನೆ ಮುದಕಿದು ಸೂಜಿಲೆ ಬೀಸ, ದಾರಿಗೆ ಪಿರಿ ಮಾಡಿ ಇಟ್ಟಿದ ಭಗವಂತ.
ದಾರಿಗೆ ಪೆರಿ ಮಾಡಿ ಇಟ್ಟಿದ ಭಗವಂತ.
ದಾರಿಗೆ ಪಿರಿ ಮಾಡಿ ಇಟ್ಟಿದ ಭಗವಂತ.
ದಾರಿಗೆ ಪಿರಿ ಮಾಡಿ ಇಟ್ಟಿದ ಭಗವಂತ.
BIBI FATIMA ನ ತಂದೆಯ ಗುರುತ, ನಬಿ ಸಾಹೇಬ ಶರಣರು ಅಲ್ಲನ ಭಕ್ತ.
BIBI FATIMA ನ ತಂದೆಯ ಗುರುತ, ನಬಿ ಸಾಯಬ ಶರಣರು ಅಲ್ಲಾನ ಭಕ್ತ.
BIBI FATIMA ನ ತಂದೆಯ ಗುರುತ, ನಬಿ ಸಾಹೇಬ ಶರಣರು ಅಲ್ಲನ ಭಕ್ತ.
BIBI FATIMA ನ ತಂದೆಯ ಗುರುತ, ನಬಿ ಸಾಯಬ ಶರಣರು ಅಲ್ಲಾನ ಭಕ್ತ.
ಅಂಥವರ ಮಗಳಿಗೆ ಬಡತನ ಕಾಡ್ತಿತ್ತ, ಬಡತನ ಮರತಾರೆ ಸ್ಮರಣ್ಯಾಗ ಸೊಹತ. BIBI FATIMA ನ ಕತಿ ಕೇಳರಿ ಕುಂತ, ಬಡತನ ಕಾಡ್ತಿತ್ರಿ ಅವರಿಗೆ ಪರೀತ.
BIBI FATIMA ನ ಕತಿ ಕೇಳರಿ ಕುಂತ, ಬಡತನ ಕಾಡ್ತೇತ್ರಿ ಅವರಿಗೆ ಪರೀತ.
BIBI FATIMA ನ ಪುರುಷನ ಗುರುತ, ಮೌಲಾಲಿ ಶಿವನೂಲಿ ದೇಶಕ ಶಮರಂತ.
BIBI FATIMA ಪುರುಷನ ಗುರುತ ಮೌಲಾಲಿ ಶಿವನೂಲಿ ದೇಶಕ ಶಮರಂತ.
BIBI FATIMA ಪುರುಷನ ಗುರುತ ಮವಲಾಲಿ ಶಿವನೂಲೆ ದೇಶಕ ಶಮರಂತ.
BIBI FATIMA ಪುರುಷನ ಗುರುತ ಮವಲಾಲಿ ಶಿವನೂಲಿ ದೇಶಕ ಶಮರಂತ.
ಅಂತವರ ಮಡಲಿನ ಬಡತನ ಕಾಡ್ತೀತ, ಬಣ್ಣ ಅರಬಿ ಅಲ್ಲಿಂದ ಗೋಳ ಇಟ್ಟಿದ್ದ. ಇಂಥ ಬಂಧನದಾಗ ಮರಣ ಬಂದೀತ, ತಲೆಗುಂಬ ನಿಂತಾರೆ ಬಂದು ಶಿವದೂತ.
ತಲೆಗುಂಬ ನಿಂತಾರೆ ಬಂದು ಶಿವದೂತ.
ತಲೆಗುಂಬ ನಿಂತಾರೆ ಬಂದು ಶಿವದೂತ.
ತಲೆಗುಂಬ ನಿಂತಾರೆ ಬಂದು ಶಿವದೂತ.
ಮವಲಾಲಿ ಮಡದಿನ ನೋಡತಾನ್ರಿ ನಿಂತ, ಜೀವ ತಗೀತಿವರಿ ಇದರಂದ ಕೂತ.
ಮವಲಾಲಿ ಮಡದಿನ ನೋಡತಾರಿ ನಿಂತ, ಜೀವ ತಗೀತೇವರಿ ಇದರಂದ ಕೂತ.
ಮವಲಾಲಿ ಮಡದಿನ ನೋಡತಾನ್ರಿ ನಿಂತ, ಜೀವ ತಗೀತಿವರಿ ಇದರಂದ ಕೂತ.
ಮವಲಾಲಿ ಮಡದಿನ ನೋಡತಾರಿ ನಿಂತ, ಜೀವ ತಗೀತೇವರಿ ಇದರಂದ ಕೂತ.
ಬಿಡುವಾಸೆ ಹಿಡಿಬ್ಯಾಡ ಅಳತಿ ಸನಿ ಬಂತ, ಕೈಲಾಸ್ಕ ಹೋಗತಾವ್ರಿ ಫಾತಿಮಾನ ಮಾತ. ಜೀವ ಬಿಟ್ಟಾಳಪ್ಪ ಮಾತಾಡಕೋಂತ.
ಜೀವ ಬಿಟ್ಟಾಳಪ್ಪ ಮಾತಾಡಕೋತ.
ಜೀವ ಬಿಟ್ಟಾಳಪ್ಪ ಮಾತಾಡಕೋಂತ.
ಜೀವ ಬಿಟ್ಟಾಳಪ್ಪ ಮಾತಾಡಕೋತ.
ಅಷ್ಟು ಬಿಬ್ಯಾರೆಲ್ಲ ದುಃಖ ಮಾಡುತ್ತ, ಹಸನ ಹುಸೇನ ಸಾಹೇಬರು ಬರತಾರಳಕೋಂತ.
ಅಷ್ಟು ಬಿಬ್ಯಾರೆಲ್ಲ ದುಃಖ ಮಾಡುತ್ತ, ಹಸನ ಹುಸೇನ ಸಾಹೇಬರು ಬರತಾರಳಕೋತ.
ಅಷ್ಟು ಬಿಬ್ಯಾರೆಲ್ಲ ದುಃಖ ಮಾಡುತ್ತ, ಹಸನ ಹುಸೇನ ಸಾಹೇಬರು ಬರತಾರಳಕೋಂತ.
ಅಷ್ಟು ಬಿಬ್ಯಾರೆಲ್ಲ ದುಃಖ ಮಾಡುತ್ತ ಹಸನ ಹುಸನ ಸಾಹೇಬರು ಬರತಾರಳಕೋತ.
ಎಂಬತ್ತಾರಪ್ಪ ಅಲ್ಲಿ ಶಮರಂತ ಅಳಬಾರದು ಕುಂತು ಮೈಯ ತಿನಸೂತ, ಕಣ್ಣೀರ ತೆಗಿಬಾರದು ಶಾಸ್ತ್ರದಾನ ಮಾತ, ಎಲ್ಲರೂ ಕೂಡಿ ನಾವು ಮಾಡುನು ಮೈಯಾತ.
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 ತೊಳೆದು ಬಳೆದು ತಯ್ಯಾರ ಮಾಡ್ಯಾರಿ ತುರುತ, ಕಲ್ಮ ಬರಹ ಓದಿ ವಾತರತ ಭೂತ.
ತೊಳೆದು ಬಳದು ತಯ್ಯಾರ ಮಾಡ್ಯಾರಿ ತುರುತ, ಕಲ್ಮ ಬರಹ ಓದಿ ವಾತರತ ಭೂತ.
ತೊಳೆದು ಬಳೆದು ತಯ್ಯಾರ ಮಾಡ್ಯಾರಿ ತುರುತ, ಕಲ್ಮ ಬರಹ ಓದಿ ವಾತರತ ಭೂತ.
ತೊಳೆದು ಬಳದು ತಯ್ಯಾರ ಮಾಡ್ಯಾರಿ ತುರುತ, ಕಲ್ಮ ಬರಹ ಓದಿ ವಾತರತ ಭೂತ.
ಓದುತ್ತ ಹೊಂಟರಿ ಕಲ್ಮ ಶಾದಾತ, ಗೋರಿಯ ಸನೆ ಒಯ್ದು ಏಳ ಶರತ ಭೂತ. ನಾಮಾಜ ಮುಗಚಾರೆ ಶಾಸ್ತ್ರದಾನ ಮಾತ, ಗೋರ್ಯಾಗ ಏಳ ಶಾರೆ ತಾಯಿ ಮೈಯಾತ.
ಗೋರ್ಯಾಗ ಇಳಶಾರಿ ತಾಯಿ ಮೈಯಾತ.
ಗೋರ್ಯಾಗ ಏಳ ಶಾರೆ ತಾಯಿ ಮೈಯಾತ.
ಗೋರ್ಯಾಗ ಇಳಶಾರಿ ತಾಯಿ ಮೈಯಾತ.
ಕುಲಹು ಅಲ್ಲ ಓದಿ ಮಣ್ಣ ಕ್ವಾಟರ ತುರುತ, ಗೋರಿಗೆ ಮೋಹರ ಮಾಡಿ ಮಂತ್ರ ಓದೂತ.
ಕುಲಹೂವಲ್ಲ ಓದಿ ಮಣ ಕೊಟ್ಟರ ತುರುತ, ಗೋರಿಗೆ ಮೋಹರ ಮಾಡಿ ಮಂತ್ರ ಓದೂತ.
ಕುಲವು ಅಲ್ಲ ಓದಿ ಮಣ್ಣ ಕ್ವಾಟರ ತುರುತ, ಗೋರಿಗೆ ಮೋಹರ ಮಾಡಿ ಮಂತ್ರ ಓದೂತ.
ಕುಲಹೂವಲ್ಲ ಓದಿ ಮಣ ಕೊಟ್ಟರ ತುರುತ, ಗೋರಿಗೆ ಮೋಹರ ಮಾಡಿ ಮಂತ್ರ ಓದೂತ.
ತಿರಗಿ ಹೊಂಟಾರಪ್ಪ ಎನಸೂತ ನಾಲ್ವತ್ತನೇ ಅಜ್ಜಿಗೆ ಸರವರು ನಿಂತ ಮಂತ್ರ ಓದ್ಯರೆ ನಮಗ ಕರಕೋರಿ ಅಂತ ಕೈಲಾಸ್ಕ ಕರಕೊಂಡಾರವರಿಗೆ ಭಗವಂತ.
ಕೈಲಾಸ್ಕ ಕರಕೊಂಡಾರವರಿಗೆ ಭಗವಂತ.
ಕೈಲಾಸ್ಕ ಖಾತುನಗ ಕೇಳರೆ ಗುಣ್ಣಾದ ಮಾತ, ಅಲ್ಲ ಸಾಯಬರೆಳೆದು ಖರೆಯಾದರೆ ಮಾತ.
ಅಲ್ಲ ಸಾಯಬರೇಳಿದು ಕರೆ ಆದರಿ ಮಾತ.
ಅಲ್ಲ ಸಾಯಬರೆಳೆದು ಖರೆಯಾದರೆ ಮಾತ.
ಅಲ್ಲ ಸಾಯಬರೇಳಿದು ಕರೆ ಆದರಿ ಮಾತ.
ಖಾತುನ ತುನಗ ಕೇಳತಾರೆ ನಾಲ್ನದ ಮಾತ, ಅಲ್ಲ ಸಾಯಬರೆಳೆದು ಖರೆಯಾದರೆ ಮಾತ.
ಬೀಬಿ ಖಾತುನಗ
ಅಲ್ಲ ಸಾಯಬರೇಳಿದು ಕರೆ ಆದರಿ ಮಾತ.
ನೆರಮನೆ
ಮುದಕಿದ ಸೂಜಿ ನೆಲವಿಗಿ ಉಳಿತ, ನೆಲವಿಗಿ ಚೂಚಿನಿ ಕೊಟ್ಟಿಲ್ಲರಿ ಪರತ. BIBI FATIMA ನ ಕತಿ ಕೇಳರಿ ಕುಂತ, ಬಡತನ ಕಾಡ್ತಿತ್ರಿ ಅವರಿಗೆ ಪರೀತ.
BIBI FATIMA ನ ಕತಿ ಕೇಳರಿ ಕುಂತ, ಬಡತನ ಕಾಡ್ತೇತ್ರಿ ಅವರಿಗೆ ಪರೀತ.
ಬಡತನ ಕಾಡುವುದು ಸರವರಿಗೆ ಶರತ, ದೇಣೆ ತಗೀತಿವರೇ ಇಟ್ಟಿಗೆಲ್ಲದ ತುರುತ.
ಬಡತನ ಕಾಡುವುದು ಸರವರಿಗೆ ಶರತ, ದೇಣೆ ತಗೀತಿವರಿ ಹೊಟ್ಟಿಗೆಲ್ಲರ ತುರುತ.
ಬಡತನ ಕಾಡುವುದು ಸರವರಿಗೆ ಶರತ, ದೇಣೆ ತಗೀತಿವರೇ ಹೊಟ್ಟೆಗೆಲ್ಲದ ತುರುತ.
ಬಡತನ ಕಾಡುವುದು ಸರವರಿಗೆ ಶರತ, ದೇಣೆ ತಗೀತಿವರಿ ಹೊಟ್ಟಿಗೆಲ್ಲರಿ ತುರುತ.
ತೋಗೊಂಡಿದ್ದು ಗಂಟ ಕೊಡುವುದಿಲ್ಲರಿ ಪರತ, ನಾಳೆಂದು ಏನ್ ಗತಿ ಮುಂದಿನ ಮಾತ. ಸೂಜಿದಾರ ಇದರ ಕವಡಿ ಕಿಮ್ಮತ, BIBI FATIMA ಂದು ಏನ್ ಗತಿ ಆಯ್ತ.
BIBI FATIMA ಂದು ಏನ್ ಗತಿ ಆಯ್ತ.
BIBI FATIMA ಂದು ಏನ್ ಗತಿ ಆಯ್ತ.
BIBI FATIMA.
ಏನ್ ಗತಿ ಆಯ್ತ?
ಜನವಾಡ ದೂರಾಗ ಈರಿವೈತ ಮೋರಮ ತಿಂಗಳದಾಗ ನಡೆದವ್ರಿ ಮಾತ.
ಜನವಾಡ ಊರಾಗ ಈರಿವಾಯಿತ ಮೊಹರಂ ತಿಂಗಳದಾಗ ನಡೆದವ್ರಿ ಮಾತ.
ಜನವಾಡ ದೂರಾಗ ಈರಿವೈತ ಮೊಹರಂ ತಿಂಗಳದಾಗ ನಡೆದವ್ರಿ ಮಾತ.
ಜನವಾಡ ಊರಾಗ ಈರಿವಾಯಿತ ಮೊಹರಂ ತಿಂಗಳದಾಗ ನಡೆದವ್ರಿ ಮಾತ.
ಹಸನ ಭೂಷಣ ಸಾಮರು ದೇಶಕ ಚಮರಂತ ಮೊರತಿಗೆ ಮಾಡ್ತಿವರಿ ಮೊಹರಮದೊಂದು ಹತ್ತ. ನಿತ್ಯ ನೇಮದಲ್ಲಿ ಬೆಳಕಿಂದೆ ಜೋಕ ಉದ ಸಕ್ಕರೆ ಹಚ್ಚತಾರೆ ತಪಲಾರದ ತುರುತ.
ಉದ ಸಕ್ಕರಿ ಹಚತಾರೆ ತಪಲಾರದ ತುರುತ.
ಉದ ಸಕ್ಕರೆ ಹಚ್ಚತಾರೆ ತಪಲಾರದ ತುರುತ.
ಉದ ಸಕ್ಕರಿ ಹಚತಾರೆ ತಪಲಾರದ ತುರುತ. ತುರುತ ತುರುತ.